ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Raam YouTube channel. ನಾನು ರಾಮ್. ಸೊ ನೇರವಾಗಿ ವಿಷಯಕ್ಕೆ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಆದಂಥ ಒಂದು ಟಾಸ್ಕಲ್ಲಿ ಲಾಸ್ಟ್ ಕೊನೆಯ ಸ್ಪರ್ಧಿ ಫೈನಲಿಸ್ಟ್ ಆಗಿ ಆಯ್ಕೆಯಾದರು. ಅದೇ ಹೇಳಿದಾಗೆ ನಮ್ಮ ಕಾವ್ಯ ಮತ್ತು ರಾಶಿಕಾ ಅವರ ನಡುವೆ ಆದಂಥ ಒಂದು ಗೇಮಲ್ಲಿ ಕಾವ್ಯ ಅವರು ಸೋತು ರಾಶಿಕಾ ಅವರು ಐದನೇ ಫೈನಲಿಸ್ಟ್ ಆಗಿ ಆಯ್ಕೆ ಆದರು. ಸೊ ಇಲ್ಲಿ ಮತ್ತೊಂದು ಟ್ವಿಸ್ಟನ್ನು ನಮಗೆ ನೋಡೋಕ್ಕೆ ಸಿಕ್ತು. ಏನಪ್ಪ ಅಂತಂದರೆ, ಇಲ್ಲಿ ಆಯ್ಕೆ ಆದಂಥ ರಾಶಿಕಾ ಅವರು ಮೊದಲು ಆಯ್ಕೆ ಆದಂಥ ನಾಲ್ಕು ಏನು ಫೈನಲಿಸ್ಟ್ಗಳಿದ್ದರು ಅವರ ಜೊತೆ ಒಬ್ಬರನ್ನು ಸ್ಪರ್ಧೆಯಾಗಿ ಆಯ್ಕೆ ಮಾಡಿ ಅದರೆಲ್ಲ ಗೆದ್ದು ನಾಮಿನೇಷನ್ದ ಪಾರಾಗಬೇಕಾಗಿತ್ತು. ಸೊ ಅದರಲ್ಲಿ ಆಪ್ಷನ್ ಕೊಟ್ಟಿದ್ದು ಸುದಿ ಅವರನ್ನ ನೀವು ಚಾಯ್ಸ್ ಮಾಡ್ತೀರಾ ಅಥವಾ ಸುದಿ ಅವರನ್ನ ಬಿಟ್ಟು ಬೇರೆಯವ್ರನ್ನ ಚಾಯ್ಸ್ ಮಾಡ್ತೀರಾ ಅಂತ ಕೇಳಿದ್ರು. ಯಾಕಂತಂದರೆ ರಾಶಿಕಾ ಅವರು ಹೇಳಿದ್ದು ಸುದಿ ಅವರು ಫೈನಲಿಸ್ಟ್ ಆಗೋಕ್ಕೆ ಅರ್ಹರಲ್ಲ ಅಂತ ಹೇಳಿ ನಾಮಿನೇಟ್ ಮಾಡಿದ್ರು. ಸೊ ಹಾಗಾಗಿ ಅವರನ್ನೇ ಆಯ್ಕೆ ಮಾಡ್ತೀರಾ ಅಥವಾ ನಿಮಗೆ ಬೇರೆ ಯಾರಾದರೂ ಆಯ್ಕೆ ಮಾಡಿ ತಗೋತೀರಾ ಅಂತ ಕೇಳಿದಾಗ, ನನಗೆ ಬೇಕಾಗಿರೋದು ಸ್ಪಂದನ ಅವರನ್ನ ಆಯ್ಕೆ ಮಾಡ್ತೇನೆ ಅಂತ ಹೇಳಿ ಸ್ಪಂದನ ಆಯ್ಕೆ ಮಾಡಿ ಒಂದು ಟಾಸ್ಕ್ ಆಗುತ್ತೆ. ಟಾಸ್ಕ್ ಅಂತಂದರೆ ನಾಲ್ಕು ಬಾಕ್ಸ್ಗಳಿರುತ್ತೆ. ಬಾಕ್ಸ್ಗಳನ್ನು ಮೇಲೆ ಒಂಥರ ಜಾಳಿಗೆ ಟೈಪಿಂದ ಇರುತ್ತೆ. ಸೊ ಅದರಲ್ಲಿ ಅದನ್ನು ಪಾರ್ ಮಾಡಿ ಆ ಐದು ಬಾಕ್ಸ್ಗಳನ್ನು ಮೇಲೆ ಇಡಬೇಕಾಗುತ್ತೆ. ಸೊ ಆ ಟಾಸ್ಕಲ್ಲಿ ಸ್ಪಂದನ ಸೋಲ್ತಾರೆ, ನಮ್ಮ ರಾಶಿಕಾ ಅವರು ಗೆದ್ದು ನಾಮಿನೇಟಿಂದ ಪಾರಾಗಿ. ಇಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಆಗಿ ಸ್ಪಂದನಾಗಿ ಬಂದದ್ದು, ಅವರು ಫೈನಲಿಸ್ಟ್ ಆಗಿದ್ದದ್ದು ಫೈನಲಿಸ್ಟ್ ಸ್ಥಾನದ ಕೆಳಗೆ ಇಳಿಬೇಕಾಗುತ್ತೆ. ಸೊ ಅವರು ಕೂಡ ನಾಮಿನೇಟ್ ಆಗ್ತಾರೆ. ಸೊ ನಾಮಿನೇಟ್ ಆದಂಥ ಸ್ಪರ್ಧೆ ನಮ್ಮ ರಾಶಿಕಾ ಅವರು ಸೇಫ್ ಆಗ್ತಾರೆ. ಸೊ ಇಲ್ಲಿ ಮತ್ತೆ ನಾಮಿನೇಟ್ ಆಗಿದ್ದು ನಮ್ಮ ಸ್ಪಂದನ ಅವರು. ಸೊ ಸ್ಪಂದನ ಅವರಿಗೆ ಓಟ ಹಾಕಿ ನೀವು ಗೆಲ್ಲಿಸ್ಬೇಕಾಗುತ್ತೆ. ಸೊ ಈ ಒಂದು ಟಾಸ್ಕ್ ಆಯಿತು. ಇದಾದಮೇಲೆ ಇನ್ನೊಂದು ಒಂದು ವಿಷಯ ಬರ್ತಾ ಇರೋದೇನಪ್ಪ ಅಂತಂದರೆ, ಈ ವಾರದ ಮಿಡ್ ವೀಕ್ ಎಲಿಮಿನೇಷನ್ ಆಗಿದೆ ಅಂತ ಮಾಹಿತಿಗಳು ಬರ್ತಾ ಇದೆ. ಸೊ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಹೋಗಿರೋದು ಈ ಎರಡು ಸ್ಪರ್ಧಿಗಳಂತ ಹೇಳ್ತಿದ್ದಾರೆ. ಸೊ ಸ್ವಲ್ಪ ಬೇಜಾರಾಯಿತು, ಇವ್ರು ಹೋಗಬಾರ್ದಿತ್ತಂತ ಅನಿಸಿತ್ತು ನನಗೆ. ಸೊ ಇಬ್ಬರಲ್ಲಿ ಒಬ್ಬರು ಹೋಗಬಾರ್ದಿತ್ತಂತ ಅನಿಸಿತ್ತು, ಬಟ್ ಇನ್ನೊಬ್ಬರು ಹೋಗ್ತಾರಂತ ನಂಗೆ ಗೊತ್ತಿತ್ತು. ಸೊ ಇದು ಯಾರಂತ ನಾನು ಮಧ್ಯದಲ್ಲಿ ಹೇಳ್ತೀನಿ ನಿಮಗೆ. ಸೊ ಇಷ್ಟೆಲ್ಲ ಆಯಿತು. ಬಿಗ್ ಬಾಸ್ ಸೀಸನ್ 12ರ ಮೊದಲ ಒಂದು ಗ್ರ್ಯಾಂಡ್ ಫಿನಾಲಿ ಈ ಶನಿವಾರ ಭಾನುವಾರ ಇರೋದ್ರಿಂದ, ಸೊ ಅದಕ್ಕೆ ಆಯ್ಕೆಯಾದಂಥ ಸ್ಪರ್ಧಿಗಳು ಬಂದುಬಿಟ್ಟು ನಮ್ಮ ಮಾಳು ಮತ್ತು ರಾಶಿಕಾ, ಅಶ್ವಿನಿ ಗೌಡ ಮತ್ತು ಸುದಿ ಅವರು. ಸೊ ಈ ನಾಲ್ಕು ಜನರು ಫೈನಲಿಸ್ಟ್ ಆಗಿ ಆಯ್ಕೆಯಾಗಿದ್ದಾರೆ. ಸೊ ಇಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ, ಏನೆಲ್ಲ ಆಗ್ಬೋದು ಅಂತ ಕಾದು ನೋಡಬೇಕಾಗುತ್ತೆ. ಸೊ ಸ್ಪರ್ಧಿಗಳು ಯಾರು ಮಿಡ್ ವೀಕ್ ಎಲಿಮಿನೇಷನಲ್ಲಿ ಎಲಿಮಿನೇಟ್ ಆಗಿರೋದು ಅಂತ ನೋಡೋದಾದರೆ, ಅದು ಮಂಜು ಭಾಷಿಣಿ ಮೇಡಮ್ ಮತ್ತು ಡಾಗ್ ಸತೀಶ್ ಅವರು. ಸೊ ಡಾಗ್ ಸತೀಶ್ ಅವರು ಹೋಗ್ತಾರಂತ ಒಂದು ಎಲ್ಲೋ ಒಂದು ಕಡೆ ಇತ್ತು, ಬಟ್ ಮಂಜು ಭಾಷಿಣಿ ಅವರು ಇರಬೇಕಾಗಿತ್ತು ಅಂತ ಅನಿಸುತ್ತೆ. ಸೊ ಅವರು ಎಲ್ಲಿ ಸ್ಟ್ಯಾಂಡ್ ತೊಗೋಬೇಕಾಗಿತ್ತು ಅಲ್ಲಿ ಸ್ಟ್ಯಾಂಡ್ ತೊಗೊಂಡಿದ್ರು, ಎಲ್ಲಿ ಅವರು ಆಟ ಆಡಬೇಕಾಗಿತ್ತು ಆಟ ಆಡಿದ್ರು. ಆದರೆ ಫಿಸಿಕಲ್ ಟಾಸ್ಕ್ ಬಂದಾಗ ಸ್ವಲ್ಪ ಅಲ್ಲಿ ಅವ್ರ ಕಡೆ ಆಗುವುದು ಡೌಟ್ ಆಗಿತ್ತು. ಸೊ ಹಾಗಾಗಿ ಇಲ್ಲಿ ಅವರಿಬ್ಬರು ಹೋಗಿದ್ದಾರೆ ಅಂತ ಮಾಹಿತಿಗಳು ಬರ್ತಾ ಇದೆ. ಹಾಗೆ ಮತ್ತೆ ಯಾರೆಲ್ಲ ಹೋಗ್ಬೋದು ಅಂತ ನಿಮ್ಗೆ ಅನಿಸುತ್ತೆ? ಸೊ ಇಲ್ಲಿ ಮಲ್ಲಮ್ಮ ಕೂಡ ಹೋಗ್ಬೋದು ಅಂತ ಅನಿಸುತ್ತೆ, ಯಾಕಂದರೆ ಈ ಒಂದು ಸಿಂಪತಿ ಅನ್ನೋದು ತುಂಬ ಜನ ಇರೋದಿಲ್ಲ. ಹಾಗೆ ಇಲ್ಲಿ ಅಶ್ವಿನಿ ಮತ್ತು ಜಾನ್ವಿ ಅವರು ತುಂಬ ಆಗ್ತಿದೆ, ಅತಿ ಆಗ್ತಿದೆ ಅಂತ ನನ್ನ ಒಂದು ಅಭಿಪ್ರಾಯ. ಹಾಗೆ ಈ ಒಂದು ಕಿಚನ್ ಪಂಚಾಯತಿಯಲ್ಲಿ ಸುದೀಪ್ ಸರ್ ಅವರು ಯಾಕೆ ಅಶ್ವಿನಿ ಮೇಡಮ್ ಅವರ ಬಗ್ಗೆ ಮಾತಾಡ್ತಿಲ್ಲ ಅನ್ನೋದು ಸುಮಾರು ಜನರ ಒಂದು ವಾದ ಆಗಿದೆ. ಸೊ ಯಾಕೆ ಏನು ಅಂತ ನಾವು ಕಾದು ನೋಡಬೇಕಾಗಿದೆ. ಬಟ್ ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಈ ಒಂದು ಎಕ್ಸ್ಪೆಕ್ಟ್ the unexpected ಅಂತ ಒಂದು ಈ ಸೀಸನಲ್ಲಿ ಏನೆಲ್ಲ ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗೆ ಸಿಗುತ್ತೆ ನೋಡೋಕ್ಕೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಇಷ್ಟೆಲ್ಲ ಇವತ್ತು ಈ ಸೀಸನಲ್ಲಿ ಆಯಿತು. ಸೊ ಈ ಒಂದು ವಾರದಲ್ಲಿ ಈ ಮಂಜು ಭಾಷಿಣಿ ಮತ್ತು ನಮ್ಮ ಸತೀಶ್ ಅವರು ಹೋಗಿದ್ದಾರೆ ಅಂತ ಮಾಹಿತಿಗಳು ಬರ್ತಾ ಇದೆ. ಸೊ ಮಂಜು ಮೇಡಮ್ ಅವರು ಇರಬೇಕಾಗಿತ್ತು, ಸ್ವಲ್ಪ ಅವರು ಸ್ಟ್ಯಾಂಡ್ ತೊಗೋತಾಯಿದ್ರು, ಸೊ ಸಪೋರ್ಟ್ ಮಾಡ್ತಾಯಿದ್ರು, ತುಂಬ ಒಳ್ಳೆಯವರಾಗಿದ್ದರು. ಅದೇ ಹೇಳೋದು, ಒಳ್ಳೆತನ ಇಲ್ಲಿ ಜಾಸ್ತಿ ದಿನ ನಡೆಯಲ್ಲ ಅಂತ. ಹಾಗೆ ಇಲ್ಲಿ ಮಲ್ಲಮ್ಮ, ಜಾನ್ವಿ ಅವರು ಮತ್ತು ಸ್ಪಂದನ ಇವರು ಹೋಗ್ಬೋದು ಅಂತ ಅನಿಸುತ್ತೆ ನನಗೆ. ಯಾಕಂತಂದರೆ ಸ್ಪಂದನ ಅವರೀಗ ಫೈನಲಿಸ್ಟಿಂದ ಕೆಳಗಿಳಿದಿದ್ದಾರೆ. ಸೊ ಅವ್ರಿಗೆ ಒಂದು ಈಗ ನಾಮಿನೇಟ್ ಆಗಿದ್ದಾರೆ. ಸೊ ಹಾಗಾಗಿ ಅವರು ಕೂಡ ಎಲ್ಲೋ ಸ್ವಲ್ಪ ಎಡಬಹುದು ಅಂತ ಅನಿಸುತ್ತೆ. ಸೊ ನೋಡೋಣ, ಕಾದು ನೋಡೋಣ ಯಾರೆಲ್ಲ ಇರ್ತಾರೆ, ಯಾರೆಲ್ಲ ಹೋಗ್ತಾರೆ ಅಂತ. ಹಾಗೆ ಹೇಳಿದಾಗೆ ಈ ವಾರ ಈ ಒಂದು ಬಿಗ್ ಬಾಸಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಗಳು ತುಂಬ ಇದೆ ಅಂತ ಹೇಳ್ತಿದೆ. ಹಾಗಾಗಿ ತುಂಬ ಜನ ಹೋಗುವಂಥ ಸಾಧ್ಯತೆ ಇದೆ ಮತ್ತು ತುಂಬ ಜನ ಬರುವಂಥ ಸಾಧ್ಯತೆ ಕೂಡ ಇದೆ. ಸೊ ನಾವು ಕಾದು ನೋಡಬೇಕಾಗಿದೆ ಏನೆಲ್ಲ ಆಗುತ್ತೆ ಅಂತ. ಬಟ್ ಈ ಒಂದು ಮಿಡ್ ವೀಕ್ ಎಲಿಮಿನೇಷನಲ್ಲಿ ಹೋಗಿರೋದು ನಮ್ಮ ಮಂಜು ಭಾಷಿಣಿ ಮೇಡಮ್ ಅವರು ಮತ್ತು ಹಾಗೆ ಡಾಗ್ ಸತೀಶ್ ಅವರು ಹೋಗಿದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಸೊ ನೋಡೋಣ, ಕಾದು ನೋಡೋಣ ಏನೆಲ್ಲ ಆಗ್ತಾ ಆಗುತ್ತೆ ಅಂತ. ಸೊ ಫೈನಲ್ ಆಗಿ ಸೆಲೆಕ್ಟ್ ಆದಂಥ ನಾಲ್ಕು ಫೈನಲಿಸ್ಟ್ಗಳಂತಂದರೆ ನಮ್ಮ ಮಾಳು ಮತ್ತು ಸುದಿ, ಅಶ್ವಿನಿ ಗೌಡ ಮತ್ತು ರಾಶಿಕಾ ಅವರು. ಸೊ ಕಂಗ್ರ್ಯಾಚುಲೇಷನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅವರಿಗೆ. ಸೊ ಪ್ರತಿಯೊಬ್ಬರು ಕೂಡ ಸೇಫ್ ಆಗಬೇಕಂದ್ರೆ ತಮ್ಮ ತಮ್ಮ ಗೇಮ್ಗಳನ್ನ ಆಡಲೇಬೇಕು. ಸೊ ಯಾರೆಲ್ಲ ಎಲಿಮಿನೇಟ್ ಆಗ್ತಾರೆ ಅಂತ ನಾವು ಕಾದು ನೋಡಬೇಕಾಗಿದೆ. ಏನಿದು ಎಕ್ಸ್ಪೆಕ್ಟ್ the unexpected ಅನ್ನುವಂಥ ಒಂದು ಈ ಬಿಗ್ ಬಾಸ್ ಸೀಸನ್ 12ರಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾವು ಕಾದು ನೋಡೋಣ. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಸೊ ನಿಮಗೆ ಯಾವ ಯಾವ ರೀತಿ ಅನಿಸ್ತು ಮಂಜು ಭಾಷಿಣಿ ಮತ್ತು ಸತೀಶ್ ಅವ್ರು ಹೋಗಿದ್ದು, ಸೊ ಏನಾಯಿತು, ಯಾರು ಹೋಗಬಾರ್ದಿತ್ತು ಅಂತ ಅನಿಸ್ತು ನಿಮಗೆ ನನ್ನ ಕಡೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.